ಆಗಸ್ಟ್ 17ರಂದು ವೈದ್ಯಕೀಯ ಸೇವೆಗಳು ಬಂದ್ ಆಗಲಿದ್ದು, ಸಾರ್ವಜನಿಕರು ಸಹಕರಿಸಬೇಕೆಂದು ಐಎಂಎ ವಿರಾಜಪೇಟೆ ಘಟಕ ಕಾರ್ಯದರ್ಶಿ ಡಾಕ್ಟರ್ ಸೌಮ್ಯ ಗಣೇಶ್ ನಾಣಯ್ಯ ಮನವಿ ಮಾಡಿಕೊಂಡಿದ್ದಾರೆ. ಕೋಲ್ಕತ್ತಾದ ಆರ್ಜಿಆರ್ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಟ್ರೈನಿ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ, ಹತ್ಯೆ ಮತ್ತು ಆಸ್ಪತ್ರೆ ಮೇಲೆ ದುಷ್ಕರ್ಮಿಗಳ ದಾಳಿಯನ್ನು ಖಂಡಿಸಿ ಆಗಸ್ಟ್ 17ರ ಬೆಳಗ್ಗೆ 6 ಗಂಟೆಯಿಂದ ಆಗಸ್ಟ್ 18ರ ಬೆಳಗಿನವರೆಗೆ ರಾಷ್ಟ್ರವ್ಯಾಪಿ ವೈದ್ಯಕೀಯ ಸೇವೆಗಳನ್ನು ಬಂದ್ ಮಾಡುವುದಾಗಿ ಭಾರತೀಯ ವೈದ್ಯಕೀಯ ಸಂಘ ಘೋಷಿಸಿದ್ದು, ನಾವು ಕೂಡ ಬೆಂಬಲ ಸೂಚಿಸ್ತಾ ಇದ್ದೇವೆ ಎಂದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ನಾಣಯ್ಯ, IMA ವಿರಾಜಪೇಟೆನ ಕಾರ್ಯದರ್ಶಿ. 9ನೇ ತಾರೀಕು ಆಗಸ್ಟಿಗೆ ಕೋಲ್ಕತ್ತಾದ RG car medical ಕಾಲೇಜಿನ ಒಬ್ಬ ಮಹಿಳೆ ವೈದ್ಯೆಯನ್ನು ರೇಪ್ ಮತ್ತು ಮರ್ಡರ್ ಮಾಡಲಾಗಿದೆ. ಅಂದಿನಿಂದ ಕೋಲ್ಕತ್ತಾದ ವೈದ್ಯರು ಧರಣಿ ನಿರತರಾಗಿದ್ದಾರೆ. ಆಗಸ್ಟ್ 13ಗೆ ಈ ಕೇಸನ್ನು CBIಗೆ ಒಪ್ಪಿಸಲಾಗಿದೆ. 15ನೇ ಆಗಸ್ಟಿಗೆ ಅಪಾರ ಸಂಖ್ಯೆಯ ಜನರು ಸೇರಿ ಅದೇ ಆಸ್ಪತ್ರೆಯನ್ನು ಹಾನಿ ಮಾಡಿ ವೈದ್ಯರನ್ನು ಹಾಗೂ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಈ ಕೃತ್ಯವನ್ನು ಖಂಡಿಸಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ IMA Karnataka ಹಾಗೂ ಬೇರೆ ರಾಜ್ಯಗಳು ಪ್ರತಿಭಟನೆ ಕರೆ ನೀಡಿದ್ದಾರೆ. ಅದರಿಂದ ಆಗಸ್ಟ್ 17ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ 18ನೇ ಆಗಸ್ಟು ಬೆಳಿಗ್ಗೆ 6 ಗಂಟೆವರೆಗೆ ಹೊರರೋಗಿಗಳ ತಪಾಸಣೆಯನ್ನು ಬಂದ್ ಮಾಡಲಾಗಿದೆ. ಈ ತುರ್ತು ಸೇವೆಗಳು ಲಭ್ಯವಿರುತ್ತವೆ. ಸಾರ್ವಜನಿಕರು ಸಹಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ನೊಂದವರಿಗೆ ನ್ಯಾಯ ಸಿಗಲು ನಿಮ್ಮ ಬೆಂಬಲವೂ ಬೇಕು.